ಹಾಯ್ ಫ್ರೆಂಡ್ಸ್, ನಾನು M K from Star Kannada Facts YouTube channel. ನಾನು ನಿನ್ನೆಯ ವಿಡಿಯೋದಲ್ಲಿ ಒಂದು ಟಾಸ್ಕ್ ಕೊಟ್ಟಿದ್ದೆ. ಅದಕ್ಕೆ ನಾನು ವಿಡಿಯೋ ಮಾಡೋ ಟೈಮಲ್ಲಿ ಹನ್ನೆರಡು ಜನ ಕರೆಕ್ಟಾಗಿರೋ ಆನ್ಸರ್ನ ಕಮೆಂಟ್ ಮಾಡಿದರು. ಸೊ ಅವ್ರನ್ನ ಯಾರು ವಿನ್ನರ್ ಅಂತೇಳಿ ನೋಡೋಂಥ ಸಮಯ ಇದು. ಆ ವಿನ್ನರ್ ಯಾರು ಅಂತ ಹೇಗೆ ಚೂಸ್ ಮಾಡ್ತೀನಿ ಅಂದರೆ, ನಾನು ಯಾರ್ಯಾರು ಕಮೆಂಟ್ ಮಾಡಿದಾರೋ ಅವ್ರ ನೇಮ್ನ ಚೀಟಿಲಿ ಬರ್ದಿದ್ದೀನಿ. ಆ ಯಾವ್ದಾದ್ರು ಒಂದು ಚೀಟಿ ಎತ್ತೀನಿ, ಯಾರು ವಿನ್ ಆಗ್ತಾರೋ ಅವರಿಗೆ ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದಾಗೆ ಫೈವ್ ಹಂಡ್ರೆಡ್ ರುಪಿ ಅಮೌಂಟ್ನ ಅವ್ರಿಗೆ ನಾನು ಹಾಕ್ತೀನಿ. ಸೊ ಫ್ರೆಂಡ್ಸ್, ನೋಡ್ಬೋದು ಇದರಲ್ಲಿ ಕರೆಕ್ಟಾಗಿ ಕಮೆಂಟ್ ಮಾಡಿರೋ ಹನ್ನೆರಡು ಜನ ಹೆಸರನ್ನ ನಾನು ಇದರಲ್ಲಿ ಬರ್ದಿದ್ದೀನಿ. ಸೊ ಇದೊಂದು ಚೀಟಿ ಎತ್ತಿಸ್ತೀನಿ, ನೋಡೋಣ ಯಾರು ವಿನ್ ಆಗ್ತಾರೆ ಅಂತೇಳಿ. ಬನ್ನಿ ಫ್ರೆಂಡ್ಸ್, ಚೆನ್ನಾಗಿ ಕಲ್ಸೋಣ, ಯಾರಿಗೂ ಮೋಸ ಆಗ್ಬಾರ್ದಲ್ಲ. ಹಾಗಾಗಿ ಒಂದು ಚೀಟಿ ಎತ್ಕೊಟ್ಟಿದ್ದಾಳೆ, ಯಾರಿದ್ದಾರೆ ನೋಡೋಣ. ಫ್ರೆಂಡ್ಸ್, ಯಾವುದೋ ಮೆಮೊರಿ ವಿ ಅಂತೇಳಿ ನೋಡ್ಬೋದು ನೀವು, ಮೆಮೊರಿ ವಿ ಅಂತೇಳಿ. ಇವರಿಗೆ ನಾನು ಕಾಂಟ್ಯಾಕ್ಟ್ ಮಾಡಿಬಿಟ್ಟು ಹಾಕಿರೋದು ಮುಂದೆ ಪ್ರೂಫ್ ಹಾಕ್ತೀನಿ ವಿಡಿಯೋದಲ್ಲಿ. ನೋಡಿ ಫ್ರೆಂಡ್ಸ್, ಈ ವಿಡಿಯೋ ಮೊದಲೇ ಶೂಟ್ ಮಾಡಿದ್ದೆ. ಸೆಕೆಂಡ್ ಚಾನ್ಸ್ ಯಾರಿಗೆ ಆಗ್ತಿತ್ತು ಅಂತ ಹೇಳಿ ಒಂದು ನೋಡೋಣ ಬನ್ನಿ friends. Second chance second chance Alexa ಅಲೆಕ್ಸನ್ ಅವರಿಗೆ ಆಗ್ತಿತ್ತು. ಸೆಕೆಂಡ್ ಚಾನ್ಸ್ ಅಲೆಕ್ಸನ್ ಅವರಿಗೆ ಆಗ್ತಿತ್ತು ನೋಡಿ ಫ್ರೆಂಡ್ಸ್. ಫ್ರೆಂಡ್ಸ್, ನಾ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದೆ, ಸಚಿನ್ ಅನ್ನೋರಾಗಿತ್ತಂತೆ. ಅವ್ರಿಗೆ ನಾನು ಪೇಮೆಂಟ್ ಹಾಕಿ ಸ್ಕ್ರೀನ್ಶಾಟ್ ನೋಡ್ಬೋದು ನೀವು. ಸೊ ನೀವು ಕೂಡ ಇದೇ ರೀತಿ ಅಮೌಂಟ್ ಗೆಲ್ಲಬೇಕು ಅಂದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಆನ್ ಮಾಡಿ ಇಟ್ಕೊಳ್ಳಿ. ನಾನು ಹಾಕೋ ಪ್ರತಿ ವಿಡಿಯೋದಲ್ಲಿ ಕೂಡ ಇದೇ ರೀತಿ ಚಾಲೆಂಜ್ ಇರುತ್ತೆ. ಈ ವಿಡಿಯೋದಲ್ಲಿ ಕೂಡ ಲೆಟರ್ ಹಾಕ್ತೀನಿ, ಅದನ್ನ ಆರ್ಡರ್ ವೈಸ್ ನೀವು ಕಮೆಂಟ್ ಮಾಡಿರಿ, ಯಾರು ಅಂತೇಳಿ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಅನೌನ್ಸ್ ಮಾಡ್ತೀನಿ. ಸೊ ತಡ ಮಾಡೋದು ಬೇಡ, ಇವತ್ತಿನ ಮೇನ್ ವಿಡಿಯೋ ಕಡೆ ಹೋಗೋಣ ಬನ್ನಿ ಫ್ರೆಂಡ್ಸ್.
ನಾನ್ ಡೌಟೇ ಇಟ್ಕೊಂಡಿಲ್ಲ ಕಣ, ನಮ್ ಬದುಕಲ್ಲೂ ದೀಪಾವಳಿ ಬಂದೇ ಬರುತ್ತೆ.
ಫ್ರೆಂಡ್ಸ್, ಇವತ್ತು ನಾವು ಮಾತಾಡೋಕೆ ಬಂದಿರೋದು ಒಬ್ಬ ಕಲಿಯುಗದ ದೇವ್ರ ಬಗ್ಗೆ ಮಾತಾಡೋದಕ್ಕೆ ಬಂದಿದ್ದೀನಿ. ಕಲಿಯುಗದ ದೇವರು ಅಂತ ಹೇಳಿ ತಮಿಳ್ನಾಡಲ್ಲಿ ಒಂದು ವರ್ಷದಿಂದ ಕರ್ಕೊಂಡು ಬರ್ತಾ ಇದ್ದಾರೆ. ಅದು ಯಾರಪ್ಪ ಅಂದರೆ Toppi Amma ಅಂತ ಹೇಳಿ ಅಲ್ಲಿ ಎಲ್ಲ ಜನ ಕರಿತಾ ಇರೋದು. ಫ್ರೆಂಡ್ಸ್, ನಾ ಇವತ್ತು ಒಂದು ರೀಲ್ಸ್ ನೋಡಿದೆ. ಆ ರೀಲ್ಸಲ್ಲಿ ಈ ಅಮ್ಮ ಇದ್ರು, ಈ ಫೋಟೋದಲ್ಲಿ ನೋಡ್ತಾ ಇದ್ದೀರಲ್ಲ. ಈ ಫೋಟೋ ನೋಡಿದಾಗ ಇದ್ರ ಬಗ್ಗೆ ಏನೋ ತಿಳ್ಕೊಬೇಕು ಅನಿಸ್ತು, ಏನೋ ಯುನೀಕ್ ಅನಿಸ್ತು. ಸೊ ಅದಕ್ಕಾಗಿ ರಿಸರ್ಚ್ ಮಾಡಿದಾಗ ಏನು ಗೊತ್ತಾಯ್ತು ಅಂದರೆ, ಫ್ರೆಂಡ್ಸ್ ಕರೆಂಟ್ ಹೋಯ್ತು, ವಿಡಿಯೋ ಕ್ವಾಲಿಟಿಲಿ ಏನಾದ್ರು ಡ್ರೈನ್ ಆದರೆ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಅವರು ಪಳನಿಯಮ್ಮ ಅಂತೇಳಿ ಅಲ್ಲೀಗ ಏನಂತ ಕರಿತಾ ಇದ್ದಾರೆ ಅಂದರೆ Toppi Amma ಅಂತೇಳಿ ಅವ್ರನ್ನ ಕರೀತಾರಂತೆ. ಅವರು ಏನಾದರೂ ಒಂದು ಸ್ವಲ್ಪ ಕುಡಿದು ಬಿಟ್ಟರೆ ಅದನ್ನೇ ಪ್ರಸಾದ ಅಂತ ಸ್ವೀಕರಿಸ್ತಾರೆ. ಅವರು ನಡೆದೋಗೋ ದಾರಿನ ನಮಸ್ಕಾರ ಮಾಡಿಕೊಂಡು ದೇವ್ರ ರೀತಿ ನೋಡ್ತಾ ಇದ್ದಾರಂತೆ. ಯಾಕೆ ಏನೋ ಅಂತ ನೋಡ, ಅದು ದೊಡ್ಡ ಹಿಸ್ಟ್ರಿನೇ ಇದೆ. ತುಂಬ ಹದಿನಾರು ವರ್ಷದಿಂದ ಅಲ್ಲಿ ಇದ್ದಾರಂತೆ. ಅವರು ಅವ್ರ ತಮ್ಮನ ಸಾವಿನ ನಂತರ ಈ ರೀತಿ ಬದಲಾದ್ರು ಅಂತ ತುಂಬ ಜನ ಹೇಳ್ತಾರಂತೆ. ಇವ್ರ ಬಗ್ಗೆ ಹೇಳ್ಬೇಕು ಅಂದ್ರೆ ಫಸ್ಟ್ ಆಫ್ ಆಲ್ ಆಗಿ ನಾವು ಯೋಚನೆ ಮಾಡಬೇಕಾಗಿರೋದು ಒಬ್ಬ ಮಣಿಮಾರನ್ ಅಂತ ಇದ್ದಾನೆ, ಅವನಿಂದಾಗಿ ಇವರು ಪರಿಚಯ ಆಗಿದ್ದಂತೆ. ಆ್ಯಕ್ಚುಲಿ ಅವನೇ ಎಲ್ಲರಿಗೂ ಪ್ರಚಾರ ಮಾಡಿದ್ದೆ ಅವನಂತೆ. ಯಾವ ರೀತಿ ಅಂದರೆ, ಅವನಿಗೆ ಫಸ್ಟು ಕಿಡ್ನಿಲಿ ಕಲ್ಲಿತ್ತಂತೆ, ಡಾಕ್ಟರ್ ಕೂಡ ಬದುಕೋದಿಲ್ಲ ಅಂತ ಹೇಳಿದ್ರಂತೆ. ಇವ್ರನ್ನ ಯಾವಾಗ ಸ್ಪರ್ಶ ಮಾಡ್ತಾರೋ ಆವಾಗ ಕಿಡ್ನಿಲಿರೋ ಕಲ್ಲೋಯ್ತು ಅಂತ ಹೇಳಿ ಅವನು ಪ್ರಚಾರ ಮಾಡ್ಕೊಂಡು ಬಂದು ಇವ್ರು ಈ ಅಮ್ಮನಿಗೆ ಬೇಕಾದಂಥ ಯಾವುದೇ ಪೂಜೆಗೆ ಬೇಕಾಗಿದ್ದ ಪ್ರಸಾದ ಆಗಿರ್ಬೋದು, ಹಣ್ಣು ಕಾಯಿ ಪ್ರತಿಯೊಂದನ್ನು ಅವನೇ ಅವ್ನ ದುಡ್ಡಲ್ಲಿ ಮಾಡ್ತಾ ಇದ್ದಾನಂತೆ. ಈಗ ಹೇಗಿದೆ ಅಂದರೆ, ಅವ್ರು ನಡ್ಕೊಂಡು ಹೋಗ್ತಾ ಇದ್ದಾರೆ ಅಂದರೆ ಅವ್ರ ಹಿಂದೆ ಸಾವಿರಾರು ಜನಗಟ್ಟಲೆ ಅವ್ರ ಹಿಂದೆ ಬರ್ತಾರೆ. ತುಂಬ ತುಂಬ ದೊಡ್ಡ ದೊಡ್ಡ ಸೆಲೆಬ್ರಿಟೀಸ್ ಆಗಿರ್ಬೋದು, ರಜನಿಕಾ ರಜನಿಕಾಂತ್ ಆಗಿರ್ಬೋದು, ತುಂಬ ಜನ ಕೂಡ ಇವ್ರನ್ನ ಅಪ್ರಿಷಿಯೇಟ್ ಕೂಡ ಮಾಡಿದ್ದಾರೆ. ಬಟ್ ನಮ್ಮ ಜನ ಯಾವ ರೀತಿ ಅಂದರೆ, ಯಾವ ರೀತಿ ನಂಬ್ತಾರೆ, ಏನೋ ಒಂದು ಕಲ್ಲಿಗೆ ಪೂಜೆ ಮಾಡಿಬಿಟ್ರೆ ಅದನ್ನೇ ನಂಬ್ತಾರೆ. ಬಟ್ ಅವರು ತುಂಬ ಗಲೀಜು ಅಂದರೆ ತುಂಬ ಗಲೀಜಾಗಿರ್ತಾರಂತೆ ಫ್ರೆಂಡ್ಸ್. ತುಂಬ ಗಲೀಜು ಅಂದರೆ ತುಂಬ ಗಲೀಜು ಅಂದ್ರೆ ಅಲ್ಲಿ ಹೋದವ್ರು ಹೇಳೋ ಹೇಳೋ ಪ್ರಕಾರ ಏನು ಹೇಳ್ತಾರೆ ಅಂದರೆ ಅದು ಯಾವುದೇ ರೀತಿಯ ಬ್ಯಾಡ್ ಸ್ಮೆಲ್ ಬರೋದಂತೆ ಅಷ್ಟು ಗಲೀಜಾಗಿದ್ರು ಕೂಡ. ಅಲ್ಲಿ ಅವ್ರು ಊಟಕ್ಕೆಲ್ಲ ಏನು ಮಾಡ್ತಾರೆ ಅಂದರೆ ಜಸ್ಟ್ ಯಾವುದೋ ಒಂದು ಅಂಗಡಿಗೆ ಹೋಗ್ತಾರಂತೆ. ಅಂಗಡಿಗೆ ಹೋದಾಗ ಯಾರೋ ಒಂದು ಟೀನೋ ಇಡ್ಲಿನೋ ಕೊಡ್ತಾರಂತೆ, ಅದನ್ನ ತೊಗೊಂತಾರೆ, ಸ್ವಲ್ಪ ಟೇಸ್ಟ್ ಮಾಡ್ತಾರಂತೆ, ಅಲ್ಲೇ ಬಿಸಾಕ್ತಾರಂತೆ. ಅದ್ರ ಹಿಂದೆ ಬರ್ತಾರೋ ಜನ ಅದನ್ನೇ ತಗೊಂಡು ಇದು ಪ್ರಸಾದ ಅಂತೇಳಿ ಸ್ವೀಕರಿಸ್ತಾರಂತೆ. ಅವರು ಅವ್ರನ್ನೇನಾದ್ರು ಪ್ರ ಸ್ಪರ್ಶ ಮಾಡಿದ್ರೆ ನಮಗಿರೋಂತಹ ಅಷ್ಟು ರೋಗ ಹೋಗುತ್ತೆ ಅಂತ ಜನ ನಂಬ್ತಾರಂತೆ. ಅವ್ರು ತುಂಬ ವರ್ಸ್ಟಾಗಿ ಬಿಹೇವ್ ಮಾಡ್ತಾರಂತೆ ಫ್ರೆಂಡ್ಸ್. ವರ್ಸ್ಟಾಗಿ ಅಂದರೆ ಕೆಲವೊಂದು ಟೈಮ್ ಯಾರಿಗೋ ಹೊಡಿಯೋಕೆ ಹೋಗೋದು, ಒದಿಯೋಕೆ ಹೋಗೋದು, ಇನ್ನೂ ಬ್ಯಾಡ್ ಬ್ಯಾಡಾಗಿ ಏನೋ ಮಾಡ್ತಾರಂತೆ ಫ್ರೆಂಡ್ಸ್. ಆ್ಯಕ್ಚುಲಿ ಬೇರೆ ಯಾವ್ದಾದ್ರು ನಾರ್ಮಲ್ ಪರ್ಸನ್ ಈ ರೀತಿ ಮಾಡಿದ್ರೆ ಅವ್ರ ಮೇಲೆ ಯಾರ್ಯಾರು ಅವನೇ ಆಪೋಸಿಟ್ ವ್ಯಕ್ತಿನೇ ಆ್ಯಕ್ಷನ್ ತೊಗೊತಾನೆ. ಬಟ್ ಇಲ್ಲೇನು ಅಂದರೆ ಅವರು ನನಗೆ ಹೊಡಿಲಿ ಅಥವಾ ನನಗೆ ಒದಿಲಿ ಅಥವಾ ನನಗೆ ಬೈಲಿ ಅಂತೇಳಿ ಎಲ್ಲ ಜನ ಅವ್ರನ್ನ ಕೇಳ್ಕೊತಾರಂತೆ ಫ್ರೆಂಡ್ಸ್. ಅವ್ರು ಹೋಗೋ ದಾರಿಲಿ ಆದಿದ್ದಕ್ಕೂ ಜನಗಳು ಸೇರ್ತಾರಂತೆ. ಪ್ರತಿದಿನ ಆರರಿಂದ ಏಳು ಗಂಟೆ ಅಷ್ಟೊತ್ತಿಗೆ ಅಲ್ಲೊಂದು ಬೆಟ್ಟನ ಸುತ್ತಾರಂತೆ. ಎಲ್ಲ ಜನ ಹೇಳೋ ಪ್ರಕಾರ ಅವ್ರು ಬೆಟ್ಟ ಬೆಟ್ಟನ ಸುತ್ತಬೇಕಾದ್ರೆ ಆರರಿಂದ ಏಳು ನಾಯಿಗಳು ಕೂಡ ಅವರಿಗೆ ಕಾವಲಾಗಿ ಅವ್ರ ಹಿಂದೆ ಹೋಗ್ತಾವಂತೆ ಫ್ರೆಂಡ್ಸ್. ಅಲ್ಲಿರೋ ದೇವಸ್ಥಾನದ ಬೆಟ್ಟನ ಸುಮಾರು ಹದಿನಾರು ವರ್ಷದಿಂದ ಸುತ್ತಾ ಇದ್ದಾರಂತೆ. ಅದು ಹೈಲಿ ತುಂಬ ಜನ ಹೇಳೋ ಪ್ರಕಾರ ಅದು ತುಂಬ ಏನೋ ಇಂಪಾಸಿಬಲ್ ಅಂತೆ ಆ ಬೆಟ್ಟನ ಸುತ್ತುವಂಥದ್ದು. ಯಾಕೆಂದರೆ ತುಂಬ ಕಷ್ಟ ಅಂತೆ ಫ್ರೆಂಡ್ಸ್ ಆ ಬೆಟ್ಟನ ಅಷ್ಟು ಸುತ್ತು, ಒಂದು ಸುತ್ತಿ ಸುತ್ತಿದ್ರೆ ಪುಣ್ಯ ಅಂತ ಅಂದ್ಕೊಳ್ತಾರಂತೆ. ನಿಮ್ಗೆ ಗೊತ್ತಲ್ಲ ತಮಿಳ್ನಾಡಲ್ಲಿ ಹೇಗೆ ಅಂದರೆ ಸಿಕ್ಕಾಪಟ್ಟೆ ದೇವಾಲಯಗಳಿದಾವೆ. ಏನೇ ಅಂದ್ರೂ ಕೂಡ ಅಲ್ಲಿ ದೇವರುಗಳನ್ನ ತುಂಬಾ ನಂಬ್ತಾರೆ ಫ್ರೆಂಡ್ಸ್. ಹೇಗಿದೆ ಅಂದ್ರೆ ಅಲ್ಲಿ ಯಾವುದೋ ಒಂದು ಕಲ್ಲಿಗೆ ಇವತ್ತೇ ಪ್ರತ್ಯಕ್ಷ ಆಗಿರಲಿ, ಯಾರೋ ನಾನೇ ತಗೊಂಡೋಗಿಟ್ಟು ಪೂಜೆ ಮಾಡಿ ಬಂದ್ರು ಕೂಡ ಪ್ರತ್ಯಕ್ಷ ಆಗಿರೋ ಕಲ್ಲು ಅಂತ ಪೂಜೆ ಮಾಡ್ತಾರೆ. ಆ ರೇಂಜಿಗೆ ದೇವರನ್ನ ನಂಬ್ತಾರೆ. ಬಟ್ ಇವರಲ್ಲಿರೋ ಸ್ಪೆಷಲ್ ಗುಣಗಳನ್ನ ನೋಡ್ದವಂಥವ್ರು ಹೇಳಿದ್ದೇನು ಅಂದ್ರೆ ಇವರಲ್ಲಿ ಏನೋ ಒಂದು ಸ್ಪೆಷಲ್ ಕ್ವಾಲಿಟಿ ಇದೆ, ಇವರು ದೈವಮಾನವರು, ಆ ಕಾರಣಕ್ಕಾಗಿ ಇವರು ಇಲ್ಲಿ ಸುತ್ತಾ ಇದ್ದಾರೆ, ನಮ್ಮ ಅದೃಷ್ಟ. ಕೆಲವೊಬ್ರು ಹೇಳ್ತಾರೆ ಹದಿನಾರು ವರ್ಷದಿಂದ ಇದ್ದಾರೆ ಇವರು ಇಲ್ಲಿ ಅಂತ, ಕೆಲವೊಬ್ರು ಹೇಳ್ತಾರೆ ಹುಟ್ಟಿದಾಗಿಂದನೂ ಇದ್ದಾರೆ ಅಂತೇಳಿ. ರಿಯಲ್ ಸ್ಟೋರಿ ಏನು ಅಂದ್ರೆ ಬೆಂಗಳೂರು ಅವ್ರ ತಮ್ಮ ಏನೋ ಬೆಂಗಳೂರಿಗೆ ಬಂದಾಗ ಅವನು ಏನೋ ಡ್ರೈವಿಂಗ್ ಮಾಡ್ಬೇಕಾದ್ರೆ ಸತ್ತೋಗಿರ್ತಾಂತೆ. ಅವರಿಂದ ಮನೆ ಬಿಟ್ಟು ಬೆಂಗಳೂರಿಗೆ ಬರ್ತಾರಂತೆ, ನಮ್ಮ ತಮ್ಮನ್ನ ನೋಡ್ಕೊ ಬರ್ತೀಯ ಅಂತೇಳಿ. ಅವ್ರ ಸ್ವಂತ ಊರಿಗೆ ಹೋಗೋದಿಲ್ಲಂತೆ, ಈ ದೇವಸ್ಥಾನದ ಹತ್ರ ಬರ್ತಾರಂತೆ. ಸೊ ಅಲ್ಲಿ ಬಂದಾಗ ಅವರು ಅವ್ರ ಮಕ್ಕಳು ಎಲ್ಲ ಇರ್ತಾರಂತೆ, ಅವ್ರ ಮಕ್ಕಳು ಕೂಡ ಅಲ್ಲಿ ಬರ್ತಾರಂತೆ. ತಾಯಿ ಅಂತ ಐಡೆಂಟಿಫೈ ಮಾಡಿ ಯಾವುದೋ ಒಂದು ಫೋಟೋದಲ್ಲಿ ನ್ಯೂಸಲ್ಲಿ ವೈರಲ್ ಆಗ್ತಾ ಇರ್ಬೇಕಾದ್ರೆ ನೋಡ್ಕೊಂಡು ಅಲ್ಲಿ ಬರ್ತಾರಂತೆ. ಬಟ್ ಇವರು ಏನಂದ್ರೆ ಯಾರು ಅಂತ ಗೊತ್ತಿಲ್ಲದೆ ಇರೋ ಥರ ಬಿಹೇವ್ ಮಾಡ್ತಾರಂತೆ. ಕೆಲ ತುಂಬ ಜನ ಹೇಳ್ತಾರೆ ಅವಳು ಒಬ್ಳು ಮಾನಸಿಕ ಅಂತ ಹೇಳ್ತಾರೆ. ಬಟ್ ಏನೇ ಆಗಲಿ ಜನಗಳಿಗೆ ನಂಬಿಕೆ ಬಿಟ್ಟಿದ್ದು, ಅವರು ಯಾವ ರೀತಿ ಎಲ್ಲ ಇರ್ತಾರೆ, ಯಾವ ರೀತಿ ನಡ್ಕೊತಾರೆ, ಅವ್ರಿಗೇನು ಒಳ್ಳೇದಾಗಿದೆ. ಈಗ ನಮ್ಮ ಜನಗಳು ಹೇಗೆ ಅಂದರೆ ಯಾರೋ ಒಂದೊಂದು ಒಳ್ಳೇದಾಯ್ತು, ಒಳ್ಳೇದಾಗ್ತಾದೆ ಒಳ್ಳೇದಾಗ್ತಾ ಇದೆ ಅಥವಾ ಏನೊಂದು ಮಾಡಿದ್ರು ಅಂತ ಯಾರೊಬ್ರು ಹೇಳ್ತಾ ಬಂದ್ರು ಅಂದರೆ ಜನರಿಂದ ಜಲಿಕೆ. ಅದೇನು ಅಂದರೆ ಒಂದು ಸುಳ್ಳನ್ನ ಸಾವಿರ ಸುತ್ತಿ ಹೇಳಿದ್ರೆ ಸತ್ಯ ಆಗುತ್ತಂತೆ ಫ್ರೆಂಡ್ಸ್. ಅದೇ ರೀತಿ ಇವರು ಆಗಿದೆ ಅಂತ ಅನ್ಕೊಂಡಿರ್ಬೋದು. ಬಟ್ ಏನು ಅಂದರೆ ನಾವು ನೋಡಿಲ್ಲ ಅಲ್ಲ, ಜಸ್ಟ್ ವಿಡಿಯೋದಲ್ಲಿ ಕುತ್ಕೊಂಡು ಹೇಳ್ತಾ ಇದ್ದೀವಿ. ಬಟ್ ಅಲ್ಲಿ ಇದ್ದವರೆಲ್ಲ ನಂಬ್ತಾರೆ. ತುಂಬ ಜನ ತುಂಬ ಜನ ಸೆಲೆಬ್ರಿಟೀಸ್ ಕೂಡ ಹೇಳಿದ್ದಾರೆ ಈ ವಿಷಯದ ಬಗ್ಗೆ, ತುಂಬ ಜನ ಫಾಲೋ ಮಾಡ್ತಾ ಇದ್ದಾರೆ. ಏನೋ ಅವ್ರವ್ರ ಆಚಾರ ವಿಚಾರಕ್ಕೆ ಬಿಟ್ಟಿದ್ದು ಫ್ರೆಂಡ್ಸ್. ಇದ್ರ ಬಗ್ಗೆ ನೀವೇನು ಹೇಳ್ತೀರಾ ಅಂತಾನು ಕಮೆಂಟ್ ಮಾಡಿ ಫ್ರೆಂಡ್ಸ್. ಹಾಗೆ ಇದುವರೆಗೂ ನಾನು ಸುಮಾರು ಲೆಟರ್ಸ್ಗಳನ್ನೆಲ್ಲ ಹಾಕಿದ್ದೀನಿ, ಅದನ್ನ ಜಾಯಿಂಟ್ ಮಾಡಿಬಿಟ್ಟು ನೀವು ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಯಾರು ವಿನ್ನರ್ ಅಂತ ನಾನು ಹೇಳ್ತೀನಿ. ಇದಾಗಿತ್ತು ಇವತ್ತಿನ ವಿಡಿಯೋ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Signing off.